FBI, Federal Bureau of Investigation, ವಿಶ್ವದ ಅತ್ಯಂತ ಪ್ರಭಾವಿ ತನಿಖಾ ಸಂಸ್ಥೆ. ಅಪರಾಧಗಳನ್ನು ತಡೆಗಟ್ಟುವುದು, ಅಪರಾಧಿಗಳನ್ನು ರಣಬೇಟೆಯಾಡುವುದರಲ್ಲಿ ಈ ಸಂಸ್ಥೆ ಎತ್ತಿದ ಕೈ. FBI ಅಮೆರಿಕಾದ ಹದ್ದಿನ ಕಣ್ಣು ಅಂತ ಹೇಳಿದರೂ ತಪ್ಪಾಗೋದಿಲ್ಲ. ಆದರೆ ಈ ಬ್ರಹ್ಮಾಂಡ ಬುದ್ಧಿವಂತಿಕೆಯ ಸಂಸ್ಥೆಯ ಕಣ್ಣಿಗೆ ಮಣ್ಣೆರಚಿದ್ದ ಆ ಓರ್ವ, ಆತನ ಹೆಸರೇ dbcooper. ಬರೋಬ್ಬರಿ ಅಮೆರಿಕದ ಇತಿಹಾಸದಲ್ಲಿ ಭೇದಿಸಲು ಅಸಾಧ್ಯವಾದ dbcooper ಪ್ರಕರಣವನ್ನು ಕೊನೆಗೂ FBI ಮುಗಿಸುವ ಹಂತಕ್ಕೆ ಬಂದಿದೆಯಂತೆ. ಇಂಟರ್ನೆಟ್ಟನ್ನು ಹೆಚ್ಚಾಗಿ ಉಪಯೋಗಿಸುವ ಬಹುತೇಕರಿಗೆ dbcooper ಯಾರು ಅಂತ ಗೊತ್ತಿರುತ್ತೆ. ತುಂಬ ಜನ ಈ ಬಗ್ಗೆ ವಿಡಿಯೋವನ್ನು ಕೂಡ ಮಾಡಿದ್ದಾರೆ. ಆದರೆ dbcooper ಪ್ರಕರಣದ ತನಿಖೆ ಎಲ್ಲಿಯವರೆಗೂ ಬಂತು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಒಪಿನಿಯನನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾಕಂದರೆ ವಿಡಿಯೋದ ಮಧ್ಯದಲ್ಲಿ ನೀವು ತಿಳಿದುಕೊಳ್ಳಬೇಕಾದಂಥ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಅದು ನವೆಂಬರ್ 1971. ಪೋರ್ಟ್ಲ್ಯಾಂಡ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರ್ತಾನೆ dbcooper. ಕಪ್ಪು ಬಣ್ಣದ ಸೂಟ್, ಬಿಳಿ ಬಣ್ಣದ ಶರ್ಟ್, ಜೊತೆಗೆ ಟೈ, ಮಿಂಚುವ ಶೂಗಳು. ಇದು 70ರ ದಶಕದ ಪರ್ಫೆಕ್ಟ್ ಜೆಂಟಲ್ಮ್ಯಾನ್ ಲುಕ್. ಅಲ್ಲಿಂದ ಸಿಯಾಟಿಲ್ ಎಂಬ ಸಿಟಿಗೆ ಹೋಗಲು dbcooper ಎಂಬ ಹೆಸರಲ್ಲಿ ಬೋಯಿಂಗ್ 727 ಎಂಬ ವಿಮಾನದಲ್ಲಿ ಹತ್ತುತ್ತಾನೆ dbcooper. ಸುಮಾರು 40 ವರ್ಷ ವಯಸ್ಸಿನ, 6 ಅಡಿ ಎತ್ತರದ, ಸಂಶಯವೇ ಇಲ್ಲದ ವ್ಯಕ್ತಿತ್ವ db ಕೂಪರ್ನದ್ದು. ಮಧ್ಯಾಹ್ನ 2:55 ಕರೆಕ್ಟಾಗಿ ವಿಮಾನ ಟೇಕ್ ಆಫ್ ಆಯಿತು. dbcooper ಸಹಿತ ವಿಮಾನದಲ್ಲಿ 37 ಜನ ಇದ್ರು. ವಿಮಾನ ಹೊರಟ ಕೆಲವೇ ಕ್ಷಣಗಳಲ್ಲಿ ಏರ್ ಹೋಸ್ಟರ್ ಬಳಿ ಒಂದು ಚೀಟಿ ಕೊಡ್ತಾನೆ dbcooper. ಸಾಮಾನ್ಯವಾಗಿ ಫೋನ್ ನಂಬರ್ ಕೇಳಲು ಚೀಟಿ ಕೊಡ್ತಿದ್ದಾರೆ ಅಂತ ಉದಾಸೀನ ಮಾಡ್ತಾಳೆ ಏರ್ ಹೋಸ್ಟರ್. ನಂತರ ಆ ಹುಡುಗಿಗೆ dbcooper ಹೇಳ್ತಾನೆ, ನೀವು ಆ ಚೀಟಿ ಓದಿದರೆ ಒಳ್ಳೆಯದು ಅಂತ. ಚೀಟಿನ ಓದ್ತಾಳೆ ಏರ್ ಹೋಸ್ಟರ್. ಅದರಲ್ಲಿ, ಹಾಯ್, ನಾನು ಈ ವಿಮಾನವನ್ನು ಹೈಜಾಕ್ ಮಾಡ್ತಿದ್ದೀನಿ, ಬೇರೆ ಸಾಹಸ ಏನೂ ಮಾಡಲು ಪ್ರಯತ್ನಿಸಬೇಡಿ, ನನ್ನ ಬಳಿ ಬಾಂಬ್ಗಳಿವೆ, ನೀವು ಬೇರೆ ಏನಾದರೂ ಮಾಡಿದರೆ ನಾನು ಈ ಬಾಂಬ್ಗಳನ್ನು ಬ್ಲಾಸ್ಟ್ ಮಾಡ್ತೀನಿ ಅಂತ ಆ ಚೀಟಿಯಲ್ಲಿ ಬರೆದಿತ್ತು.
ಬಳಿಕ ತನ್ನ ಬಳಿ ಇದ್ದ ಬ್ರೀಫ್ ಕೇಸನ್ನು ಓಪನ್ ಮಾಡಿ ಬಾಂಬ್ಗಳನ್ನು ತೋರಿಸ್ತಾನೆ dbcooper. ಈ ವಿಷಯ ಗೊತ್ತಾದ ತಕ್ಷಣವೇ ಇಡೀ ಅಮೆರಿಕ ಬೆಚ್ಚಿ ಬಿತ್ತು, ಆತಂಕಕ್ಕೆ ಒಳಗಾಯಿತು. ಕೇವಲ ಒಬ್ಬನಿಂದ ಅಷ್ಟು ಭದ್ರತಾ ಸಿಬ್ಬಂದಿಯನ್ನ ಮೀರಿ ವಿಮಾನದೊಳಗೆ ಹೇಗೆ ಹೋದ, ಹೇಗೆ ವಿಮಾನವನ್ನು ಹೈಜಾಕ್ ಮಾಡಿದ್ದ ಎಂಬ ಪ್ರಶ್ನೆ ಇಡೀ ಅಮೆರಿಕದ ಜನರನ್ನ ಕಾಡಿತ್ತು ಅಂದು. ಆದರೆ ಸಾವಿರಾರು ಅಡಿ ಎತ್ತರದಲ್ಲಿ ಕೂತಿದ್ದ ಡಿಬಿ ಕೂಪರ್ಗೆ ಇದ್ಯಾವುದರ ಬಗ್ಗೆಯೂ ಚಿಂತೆ ಇರಲಿಲ್ಲ. ಆತನ ಡಿಮ್ಯಾಂಡ್ ಏನಾಗಿತ್ತು ಅಂತಂದ್ರೆ 2 ಲಕ್ಷ ಅಮೆರಿಕನ್ ಡಾಲರ್ ರ್ಯಾಂಡಮ್ ಸೀರಿಯಲ್ನಲ್ಲಿ ಇರಬೇಕು, ಮತ್ತೆ 4 ಪ್ಯಾರಾಶೂಟ್ಗಳು ಬೇಕು ಅಂತ ಬೇಡಿಕೆ ಇಟ್ಟಿದ್ದ dbcooper. ಈ ವಿಷಯವನ್ನ ಏರ್ ಹೋಸ್ಟೆಸ್ ಕ್ಯಾಪ್ಟನ್ ಬಳಿ ಹೇಳಿ ಬರುತ್ತಿದ್ದಾಗ ಈತ ಒಂದು ಕಪ್ಪು ಬಣ್ಣದ ಕನ್ನಡಕವನ್ನ ಹಾಕಿಕೊಂಡಿದ್ದ ಅಂತ ಹೇಳಲಾಗ್ತಾ ಇದೆ. ಸಿಯಾಟಿಲ್ನ ಏರ್ಪೋರ್ಟ್ ಮ್ಯಾನೇಜರ್ನನ್ನ ಈ ಕಾರ್ಯಾಚರಣೆಗೆ ಉಸ್ತುವಾರಿಯನ್ನಾಗಿ ನೇಮಕ ಮಾಡಲಾಗುತ್ತೆ. ಅಷ್ಟರ ಒಳಗೆ ಸಿಯಾಟಿಲ್ ಸಿಟಿಗೆ ವಿಮಾನ ಬಂದು ತಲುಪುತ್ತೆ. ಆದರೆ ವಿಮಾನ ಅಧಿಕಾರಿಗಳಿಗೆ ಹಣ ಮತ್ತು ಪ್ಯಾರಾಶೂಟ್ ಒದಗಿಸಲು ಮತ್ತಷ್ಟು ಸಮಯ ಹಿಡಿಯಿತು. ಈ ವಿಷಯವನ್ನ ಡಿಬಿ ಕೂಪರ್ಗೂ ತಿಳಿಸಲಾಯಿತು. ಎಲ್ಲವೂ ತಯಾರಾಗಿದೆ ಅಂತ ಗೊತ್ತಾದ ಮೇಲೆಯೇ ವಿಮಾನವನ್ನ ಲ್ಯಾಂಡಿಂಗ್ ಮಾಡಲು ಒಪ್ಪುವುದಾಗಿ dbcooper ಹೇಳಿದ್ದ. ಈ ವಿಷಯವನ್ನ ಅಧಿಕಾರಿಗಳು ಕೂಡ ಗೊತ್ತಾಯಿತು. ವಿಮಾನ ಸಿಯಾಟಲ್ ಪ್ರದೇಶವನ್ನ ಸುತ್ತುತ್ತಿತ್ತು. ಸರಿಯಾಗಿ 5:35ಕ್ಕೆ ಎಲ್ಲವೂ ರೆಡಿ ಅಂತ ಕೂಪರ್ಗೆ ಅಧಿಕಾರಿಗಳು ತಿಳಿಸ್ತಾರೆ. ಅದಾದ ನಂತರವೇ ಕೂಪರ್ ವಿಮಾನವನ್ನ ಲ್ಯಾಂಡಿಂಗ್ ಮಾಡಲು ಒಪ್ಪಿದ್ದ. ಇಲ್ಲಿಯವರೆಗೂ ಯಾವೊಬ್ಬ ಪ್ರಯಾಣಿಕನಿಗೂ ತಾವಿದ್ದ ವಿಮಾನವು ಹೈಜಾಕ್ ಆಗಿದೆ ಅಂತ ಗೊತ್ತಿರಲೇ ಇಲ್ಲ. ವಿಮಾನವನ್ನ ಬೆಳಕು ಇರುವ ಪ್ರದೇಶದಲ್ಲಿ ಲ್ಯಾಂಡಿಂಗ್ ಮಾಡಲಾಯಿತು. ಭದ್ರತಾ ಸಿಬ್ಬಂದಿ ವಿಮಾನವನ್ನ ಸುತ್ತುವರೆದ್ರು. ಹೇಗಾದ್ರೂ ಮಾಡಿ ಆತನನ್ನ ಹಿಡಿಯಲು ಪ್ಲಾನ್ ಮಾಡಿದ್ರು ಭದ್ರತಾ ಸಿಬ್ಬಂದಿ. ಪ್ಲಾನ್ನಂತೆ ನಾರ್ತ್ ಓರಿಯೆಂಟಲ್ ಏರ್ಲೈನ್ಸ್ ಮ್ಯಾನೇಜರ್ ಈ ಹಣ ಮತ್ತು ಪ್ಯಾರಾಶೂಟ್ಗಳನ್ನು ನೀಡುವ ಹೊಣೆಯನ್ನ ಹೊತ್ತಿದ್ರು. ತಾನು ಕೇಳಿದ್ದು ಸಿಕ್ಕ ತಕ್ಷಣವೇ ಪ್ರಯಾಣಿಕರನ್ನ ಬಿಡುಗಡೆಗೊಳಿಸಲು ಕೂಪರ್ ಅನುಮತಿ ನೀಡಿದ್ದ. ಬಹುತೇಕ ಎಲ್ಲ ಪ್ರಯಾಣಿಕರು ಹೋದ ನಂತರ ಉಳಿದ ಇಬ್ಬರು ಪೈಲಟ್ಗಳು, ಓರ್ವ ಏರ್ಹೋಸ್ಟೆಸ್, ಒಬ್ಬ ಇಂಜಿನಿಯರ್, 4 ಜನ ಮಾತ್ರ ಇದ್ರು. ನಾನು ಈಗ ಹೇಳಿದ್ದನ್ನ ಸರಿಯಾಗಿ ನೋಟ್ ಮಾಡಿಕೊಳ್ಳಿ. ಮುಂದೆ ನಾನು ಹೇಳುವ ವಿಷಯಕ್ಕೂ ಇದಕ್ಕೂ ಸಂಬಂಧ ಇದೆ.
ಇಂಧನವನ್ನ ಫಿಲ್ ಮಾಡುವ ವೇಳೆ ತಾನು ಮತ್ತೊಂದು ಪ್ಲಾನ್ ಅನ್ನ ಪೈಲಟ್ ಬಳಿ ಹೇಳುತ್ತಾನೆ ಕೂಪರ್. ವಿಮಾನವನ್ನ ಮೆಕ್ಸಿಕೋ ಮಾರ್ಗದಲ್ಲಿ ಸುಮಾರು 10,000 ಅಡಿ ಎತ್ತರದಲ್ಲಿ 120 ಮೈಲಿ ವೇಗದಲ್ಲಿ ಹಾರಿಸಲು ಹೇಳ್ತಾನೆ dbcooper. ನಂತರ ಎರಡನೇ ಬಾರಿ ಎರಿಗೋದಲ್ಲಿ ಮತ್ತಷ್ಟು ಇಂಧನವನ್ನು ತುಂಬಿಸಿಕೊಳ್ಳಬಹುದು ಅಂತ ಪಕ್ಕಾ ಪ್ಲಾನ್ ಮಾಡಿಕೊಂಡಿದ್ದ dbcooper. ರಾತ್ರಿ 7:40ಕ್ಕೆ ವಿಮಾನ ಮೆಕ್ಸಿಕೋ ತಲುಪುತ್ತೆ. ಅದರ ಹಿಂದೆಯೇ ರಹಸ್ಯವಾಗಿ 3 ಅಮೆರಿಕಾದ ಸೈನ್ಯಕ್ಕೆ ಸೇರಿದ ವಿಮಾನಗಳು ಬರುತ್ತವೆ. dbcooper ಕಣ್ಣಿಗೆ ಬೀಳದಂತೆ ಆ 3 ವಿಮಾನಗಳು ಬಂದವು. ವಿಮಾನದಲ್ಲಿ ಎಲ್ಲರನ್ನ ಕಾಕ್ಪಿಟ್ಗೆ ಕಳುಹಿಸಿದ್ದ dbcooper. ಸರಿಯಾಗಿ ರಾತ್ರಿ 8:13ಕ್ಕೆ ವಿಮಾನದ ಎಡಭಾಗದಲ್ಲಿ ಸ್ವಲ್ಪ ಭಾರ ಕಡಿಮೆ ಆದ ಅನುಭವ ಉಳಿದವರಿಗೆ ಆಗುತ್ತೆ. 10:15ಕ್ಕೆ ನಿವಾಡಾದಲ್ಲಿ ವಿಮಾನ ಲ್ಯಾಂಡಿಂಗ್ ಆದಾಗ ವಿಮಾನದಲ್ಲಿ ಕಾಣೆಯಾಗಿರ್ತಾನೆ dbcooper. Cooper ಹೇಗೆ ತಪ್ಪಿಸಿಕೊಂಡ? ಎಲ್ಲರಿಗೂ ಇದೊಂದೇ ಪ್ರಶ್ನೆ ಮತ್ತೆ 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 ಕಾಡ್ತಾ ಇತ್ತು. ಯಾಕಂದ್ರೆ ಬೋಯಿಂಗ್ ವಿಮಾನವನ್ನ ಹಿಂಬಾಲಿಸಿ 3 ಅಮೆರಿಕ ಸೈನ್ಯಕ್ಕೆ ಸೇರಿದ ಯುದ್ಧ ವಿಮಾನಗಳು ಹಿಂಬಾಲಿಸಿ ಬಂದಿದ್ವು. ಒಂದು ವೇಳೆ ಕೂಪರ್ ವಿಮಾನದಿಂದ ಕೆಳಗೆ ಹಾರಿದ್ದರೆ ಅವರ ಕಣ್ಣಿಗೆ ಕಾಣಿಸಿಕೊಳ್ಬೇಕಿತ್ತು ಎಂಬ ಪ್ರಶ್ನೆಯೂ ಕೂಡ ಕಾಡಿತ್ತು. ಇದರಲ್ಲಿ ಮತ್ತೊಂದು ವಿಷಯ ಅಂದರೆ, don cooper ಅಂತ ಪೊಲೀಸರು ಚಿತ್ರವನ್ನ ರಿಲೀಸ್ ಮಾಡಿದಾಗ ಅದನ್ನ ಸುದ್ದಿ ಪತ್ರಿಕೆಯೊಂದು ತಪ್ಪಾಗಿ dbcooper ಅಂತ ಮುದ್ರಿಸಿತ್ತು. ಇದರಿಂದ don cooper ಬದಲಾಗಿ ಆತ dbcooper ಎಂದೇ ಖ್ಯಾತಿಯಾದ. ಪ್ರಯಾಣಿಕರ ಸಹಾಯದಿಂದ ಆತನ ರೇಖಾಚಿತ್ರವನ್ನ ಬಿಡಿಸಿ ಅಮೆರಿಕಾದ್ಯಂತ ಹಂಚಲಾಯಿತು. ಸರಿಯಾಗಿ 8:13ಕ್ಕೆ ಆತ ಕೆಳಗೆ ಹಾರಿರಬೇಕು ಎಂಬ ಸಂಶಯವೂ ಕಾಡಿತು. ಇದಕ್ಕಾಗಿ 1000ಕ್ಕೂ ಹೆಚ್ಚು ಸಿಬ್ಬಂದಿ, ವಿಮಾನಗಳು, ಹೆಲಿಕಾಪ್ಟರ್ಗಳನ್ನು ತನಿಖೆಗೆ ಬಳಸಿಕೊಳ್ಳಲಾಯಿತು. ಅಮೆರಿಕಾದ ಚರಿತ್ರೆಯಲ್ಲಿ ಅತಿ ದೊಡ್ಡ ಮ್ಯಾನ್ ಹಂಟ್ ಇದಾಗಿತ್ತು. ಒಂದು ಸಣ್ಣ ಕ್ಲೂಗಾಗಿ ನೂರಾರು ಕಿಲೋಮೀಟರ್ ನಡೆದಾಡಿದ್ರು ತನಿಖಾಧಿಕಾರಿಗಳು. ಆದರೆ ಯಾವ ಪ್ರದೇಶ ಎಂಬ ವಿಚಾರವನ್ನ ಪ್ರಯಾಣಿಕರಲ್ಲಿ ಇದ್ದ ಗೊಂದಲವೇ ತನಿಖೆಯನ್ನ ಮತ್ತಷ್ಟು ವಿಳಂಬಕ್ಕೆ ಕಾರಣ ಮಾಡಿತ್ತು. ನಂತರ db ಕೂಪರ್ಗೆ ಕೊಟ್ಟ ಡಾಲರ್ಗಳ ಸೀರಿಯಲ್ ನಂಬರ್ಗಳನ್ನು ಸಾರ್ವಜನಿಕವಾಗಿ ಪ್ರಕಟ ಮಾಡಲಾಯಿತು. ಕಾರಣ, ಅಲ್ಲಿಯವರೆಗೆ FBI ಅಧಿಕಾರಿಗಳಿಗೆ ಸಿಕ್ಕಿದ್ದು ಕೂಪರ್ನ ಬೆರಳಿನ ರೇಖೆಗಳು ಮಾತ್ರ.
ಈ ಸೀರಿಯಲ್ ನಂಬರ್ ಇರುವ ನೋಟ್ ನಿಮ್ಮ ಬಳಿ ಬಂದರೆ ಕೂಡಲೇ ನಮಗೆ ತಿಳಿಸಿ ಅಂತ ಅಧಿಕಾರಿಗಳು ತಿಳಿಸ್ತಾರೆ. ಇದಕ್ಕಾಗಿ ದೊಡ್ಡ ಮೊತ್ತದ ಬಹುಮಾನವನ್ನ ಕೂಡ ಘೋಷಣೆ ಮಾಡಿದ್ರು. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಆದರೆ ಸರಿಯಾಗಿ 9 ವರ್ಷಗಳ ನಂತರ ಪ್ರಿಯಾನ್ ಎಂಗ್ರಮ್ ಎಂಬ 8 ವರ್ಷದ ಬಾಲಕ ಕೊಲಂಬಿಯಾ ತಟದಲ್ಲಿ ಆಟವಾಡುತ್ತಿದ್ದಾಗ ಡಾಲರ್ಗಳ ಪೀಸ್ಗಳು ಸಿಗುತ್ತವೆ. ಈ ವಿಷಯ FBIಗೂ ಸಿಗುತ್ತಿದ್ದಂತೆ ತನಿಖೆಯನ್ನ ಮಾಡಲು ಪ್ರಾರಂಭ ಮಾಡ್ತಾರೆ. ಇದು DB ಕೂಪರ್ಗೆ ಕೊಟ್ಟಿದ್ದ ಹಣವೇ ಅಂತ ಆಗ ತಿಳಿದು ಬರುತ್ತೆ. ಕೂಡಲೇ ಆ ಪ್ರದೇಶದ ಸುತ್ತ ಶೋಧ ಕಾರ್ಯವನ್ನ ಮಾಡ್ತಾರೆ FBI ಅಧಿಕಾರಿಗಳು. ಈ ಕೇಸ್ನಲ್ಲಿ ಸಿಕ್ಕ ಮೊದಲ ಮತ್ತು ಕೊನೆಯ ಬಹುದೊಡ್ಡ ಸಾಕ್ಷಿ ಇದು ಮಾತ್ರ. 20ನೇ ಶತಮಾನದಲ್ಲಿ ನಡೆದಂಥ ಈ ಪ್ರಕರಣ 21ನೇ ಶತಮಾನವಾದರೂ ಇನ್ನೂ ಮುಗಿದಿಲ್ಲ. 2009ರಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನ ಬಳಸಿಕೊಂಡು ಈ ತನಿಖೆಯನ್ನ ಭೇದಿಸಲು ಮತ್ತೆ ಮುಂದಾಗ್ತಾರೆ FBI ಅಧಿಕಾರಿಗಳು. ಆದರೆ ಅಲ್ಲೂ ಕೂಡ ಫೇಲ್ ಆಗ್ತಾರೆ, ಯಾವುದೇ ಪ್ರಯೋಜನವಾಗಲಿಲ್ಲ. ಮತ್ತದೇ ರಿಸಲ್ಟ್. ಈಗ FBIನಿಂದ ಹೊರಬಂದ ಸೀಕ್ರೆಟ್ ಫೈಲ್ಗಳು ಬಯಲಾಗಿದೆ. ಈ ರಿಪೋರ್ಟ್ನಲ್ಲಿ ಸಾಕಷ್ಟು ಸಾಕ್ಷಿಗಳು, ಮತ್ತಷ್ಟು ಪ್ರಶ್ನೆಗಳು ಕೂಡ ಹುಟ್ಟುಹಾಕುತ್ತವೆ. ಆದರೆ ಈ ರಿಪೋರ್ಟ್ನಲ್ಲಿ ಒಬ್ಬನ ಹೆಸರು ಉಲ್ಲೇಖವಾಗಿತ್ತು. ಆತನ ಹೆಸರೇ, ಆ ವ್ಯಕ್ತಿಯ ಹೆಸರೇ ರಾಬರ್ಟ್ ರಾಕ್ಸ್ಟಾ. ಈ ರಾಬರ್ಟ್ ರಾಕ್ಸ್ಟಾ ಅಮೆರಿಕ ವಿಯೆಟ್ನಾಂ ಯುದ್ಧದಲ್ಲಿ ಅಮೆರಿಕದ ಪ್ರಸಿದ್ಧ ಯುದ್ಧ ವಿಮಾನ ಚಾಲಕ ಅಂತ ಹೇಳಲಾಗ್ತಾ ಇದೆ. ಬಾಂಬ್ ಸ್ಫೋಟ ಮತ್ತು ಪ್ಯಾರಾಶೂಟ್ ಬಳಕೆಯಲ್ಲೂ ಈತ ನಿಪುಣನಾಗಿದ್ದ. ಹೇಗೆ ವಿಮಾನದಿಂದ ಕೆಳಗೆ ಹಾರಬೇಕು ಎಂಬ ಟ್ರೈನಿಂಗ್ ಕೂಡ ಈ ರಾಬರ್ಟ್ ರಾಕ್ಸ್ಟಾಗೆ ಇತ್ತು. ನೀವು ವಿಡಿಯೋವನ್ನ ಸರಿಯಾಗಿ ನೋಟ್ ಮಾಡಿದರೆ ಗೊತ್ತಾಗತ್ತೆ. ಇದಕ್ಕಾಗಿಯೇ ಆತ ಪೈಲಟ್ ಬಳಿ ಇಷ್ಟೇ ಎತ್ತರದಲ್ಲಿ ವಿಮಾನ ಹಾರಾಡಬೇಕು, ಇಷ್ಟೇ ವೇಗದಲ್ಲಿ ವಿಮಾನವನ್ನು ಚಲಿಸಬೇಕು ಅಂತ ಹೇಳಿದ್ದ. ಮತ್ತೊಂದು ಪ್ರಮುಖ ವಿಷಯ ಏನಂದ್ರೆ, 1971ರ ದಶಕದಲ್ಲೇ FBIನ ಸಂಶಯದ ಅಂಡರ್ನಲ್ಲಿ ಈ ರಾಬರ್ಟ್ ರಾಕ್ಸ್ಟ್ರಾ ಬಂದೇ ಬಿಟ್ಟಿದ್ದ.
ಈ ತನಿಖೆಯ ರಿಪೋರ್ಟ್ನಲ್ಲಿ ಮತ್ತೊಂದು ವಿಷಯವನ್ನು ಉಲ್ಲೇಖಿಸ್ತಾರೆ FBI ಅಧಿಕಾರಿಗಳು. ಈ ಭಯಾನಕ ಸಾಹಸಕ್ಕೆ ಕೈ ಹಾಕಿದವನು ಒಂದು ಆತ ಮೂರ್ಖನಾಗಿರಬೇಕು, ಇಲ್ಲ ಅತ್ಯಂತ ಧೈರ್ಯವಂತನಾಗಿರಬೇಕು ಅಂತ ಉಲ್ಲೇಖ ಮಾಡ್ತಾರೆ FBI ಅಧಿಕಾರಿಗಳು. ಈ ಘಟನೆ ಆದ ನಂತರ ಅಮೆರಿಕಾದ್ಯಂತ Don Cooper alias Robert Rockstar alias DB Cooper ಹೀರೋವಾಗಿ ಹೊರಹೊಮ್ಮತಾನೆ ಬಹುತೇಕ ಜನರಿಗೆ. ಆತನಿಗೆ ದೊಡ್ಡ ಮಟ್ಟದ ಫ್ಯಾನ್ಸ್ ಕೂಡ ಹುಟ್ಟಿಕೊಳ್ತಾರೆ.